ಸುದ್ದಿ 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಇಲಾಖೆ ನಿಯಮದಂತೆ ಕೋಟೆಬೆಟ್ಟ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ವರ್ಗಾವಣೆಗೊಂಡಿದ್ದ ಪ್ರಾಂಶುಪಾಲ ಮೋಹನ್ ಕುಮಾರ್ ಅವರನ್ನು ವಸತಿ ನಿಲಯದ ಆವರಣಕ್ಕೆ ಬಿಡದೆ ಗೇಟ್ ಬಳಿಯೇ ನಿಲ್ಲಿಸಿ ಇಲಾಖೆ ಆದೇಶಕ್ಕೆ ಕಿಮ್ಮತ್ತಿನ ಬೆಲೆ ಕೊಡದೆ ವಾಪಸು ಕಳಿಸಿರುವ ಘಟನೆ ಕೋಟೆಬೆಟ್ಟ ಮೊರಾರ್ಜಿ ಶಾಲೆ ಗೇಟ್ ಬಳಿ ನಡೆದಿದೆ. ಇಲಾಖೆ ಪ್ರಕ್ರಿಯೆಯಂತೆ 3 ವರ್ಷಕ್ಕೊಮ್ಮೆ ವರ್ಗಾವಣೆ ಎಂಬ ನಿಯಮವಿರುತ್ತದೆ. ಆದರೆ ಕಳೆದ 14 ವರ್ಷಗಳಿಂದ ಕೋಟೆಬೆಟ್ಟ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಠಿಕಾಣಿ ಹೂಡಿ ಪ್ರಾಂಶುಪಾಲರ ಹುದ್ದೆಗೆ ಅಂಟಿಕೊಂಡು ಕುಳಿತಿರುವ ಪ್ರಾಂಶುಪಾಲ ಸ್ವಾಮಿ ಅವರು ವರ್ಗಾವಣೆಗೊಂಡರು ಶಾಲಾ ಮಕ್ಕಳು, ಪೋಷಕರು ಮತ್ತು ತನ್ನ ಒಡನಾಡಿಗಳ ಮೂಲಕ ರಾಜಕಾರಣಿಗಳು ಮತ್ತು ಇಲಾಖೆ ಅಧಿಕಾರಿಗಳಿಗೆ ಒತ್ತಡ ಹೇರುವ ತಂತ್ರವನ್ನು ಎಣೆಯುತ್ತಿದ್ದಾರೆ ಎಂದು ಸಾರ್ವಜನಿಕರ ಆರೋಪವಾಗಿದೆ. ನಾಗಮಂಗಲ ತಾಲೂಕಿನಲ್ಲಿ 3 ಮೊರಾರ್ಜಿ ಶಾಲೆಯ ಕದಂಬಹಳ್ಳಿ ಪ್ರಾಂಶುಪಾಲ ಪ್ರಭಾಕರ್ ಮಾತ್ರ ಮಂಡ್ಯ ಜಿಲ್ಲೆಯ ಬಸರಾಳು ಇಂದಿರಾಗಾಂಧಿ ವಸತಿ ನಿಲಯಕ್ಕೆ ಹೋಗಿದ್ದು, ಉಳಿದ ಇಬ್ಬರು ಪ್ರಾಂಶುಪಾಲರಾದ ಕೋಟೆಬೆಟ್ಟ ಪ್ರಾಂಶುಪಾಲ ಸ್ವಾಮಿ ಅವರು ಕನಕಪುರ ತಾಲೂಕಿಗೆ ವರ್ಗಾವಣೆ, ಸೋಮನಹಳ್ಳಿ ಪ್ರಾಂಶುಪಾಲ ಮುನೀರ್ ಪಾಷಾ ಅವರು ಕುಣಿಗಲ್ ತಾಲೂಕಿಗೆ ವರ್ಗಾವಣೆಯನ್ನ ಸಮಾಜ ಕಲ್ಯಾಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಮೇಜರ್ ಮಣಿವಣ್ಣನ್ ಆದೇಶ ಮಾಡಿದ್ದಾರೆ. ಈ ಆದೇಶಕ್ಕೆ ಬೆಲೆ ಕೊಡದೆ ಮತ್ತೆ ಅದೇ ಕೇಂದ್ರ ಸ್ಥಾನದಲ್ಲಿ ಕಾರ್ಯನಿರ್ವಹಿಸಲು ಬೆಂಬಲಿಗರ ಮತ್ತು ಸಮುದಾಯದ ಮೂಲಕ ರಾಜಕಾರಣಿಗಳಿಗೆ ಒತ್ತಡ ಹೇರುತ್ತಿದ್ದಾರೆ ಎಂಬ ಆರೋಪವಿದೆ. ಈ ಸಂಬಂಧ ಕರ್ನಾಟಕ ಸಂವಿಧಾನ ಸೇನೆ ಸಂಸ್ಥಾಪಕ ಅಧ್ಯಕ್ಷ ಎಚ್ ನರಸಿಂಹಮೂರ್ತಿ ಮಾತನಾಡಿ, ನಾಗಮಂಗಲ ತಾಲೂಕಿನ ಇಬ್ಬರು ಮೊರಾರ್ಜಿ ಪ್ರಾಂಶುಪಾಲರು ಕಳೆದ 10 ವರ್ಷಕ್ಕೂ ಹೆಚ್ಚು ಕಾಲ ಒಂದೇ ಕೇಂದ್ರ ಸ್ಥಾನದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ವರ್ಗಾವಣೆಗೊಂಡರೂ ಕೂಡ ಇಲಾಖೆ ಆದೇಶಕ್ಕೆ ಕಿಮ್ಮತ್ತಿನ ಬೆಲೆ ಕೊಡದೆ ಅಗೌರವ ತೋರಿರುವ ಮೂವರು ಪ್ರಾಂಶುಪಾಲರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು.
ಮೊರಾರ್ಜಿ ಶಾಲೆ ಇದೆ, ಅದರಲ್ಲಿ ಒಂದು ಕೋಟೆ ಬೆಟ್ಟ, ಕಂಬದಳ್ಳಿ ಮತ್ತು ಸೋಮನಾಥ ದೇವಸ್ಥಾನ ಒಣಕೆರೆ, ಇಲ್ಲಿ 3 ಶಾಲೆಗಳಿದೆ. ಭಾಳ 14 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ಕೊಂಡು ಮುಂದುವರೆದಿದ್ದಾರೆ. ಇದು ಭಾಳ ತುಂಬ ಗಂಭೀರವಾದ ವಿಚಾರ. ಯಾಕೆ ಅಂತಂದರೆ ಒಂದೇ ಸ್ಥಳದಲ್ಲಿ ಒಬ್ಬ ಅಧಿಕಾರಿನ, ಪ್ರಿನ್ಸಿಪಾಲ್ರನ್ನ ಇಡಬಾರ್ದು. ಈಗ ಫಾರ್ ಎಕ್ಸಾಂಪಲ್ ಸೋಮನಹಳ್ಳಿನಲ್ಲಿ ಅಲ್ಲೇ ಇದ್ದಾರೆ, ಅವ್ರನ್ನ ಟ್ರಾನ್ಸ್ಫರ್ ಮಾಡಿ. 122 ಜನ ಟ್ರಾನ್ಸ್ಫರ್ಗೆ ಆರ್ಡ್ರ್ ಮಾಡಿದ್ದೆ ಸರ್ಕಾರ, ಆದರೆ ಇವ್ರನ್ನ ಯಾಕೆ ಟ್ರಾನ್ಸ್ಫರ್ ಕೊಡ್ತಾಯಿಲ್ಲ? ಇದರಲ್ಲಿ ಏನೋ ಒಂದು ಹುನ್ನಾರ ಇದೆ. ಈ ಹಿನ್ನೆಲೆಯಲ್ಲಿ ಕೋಟೆ ಬೆಟ್ಟಕ್ಕೆ ಒಬ್ಬರು ಪ್ರಾಂಶುಪಾಲರು ವರ್ಗಾವಣೆಯಾಗಿ ಸ್ವಾಮಿ ಅನ್ನೋ ಜಾಗಕ್ಕೆ ವರ್ಗಾವಣೆಯಾಗಿ ಬಂದಿದ್ದಾರೆ. ಸ್ವಾಮಿ ಬೇರೆ ಕಡೆ ವರ್ಗಾವಣೆ ಆಗಿದ್ದಾರೆ. ಆದರೆ ಸ್ವಾಮಿ ಜಾಗಕ್ಕೆ ಬಂದಂಥ ಪ್ರಾಂಶುಪಾಲರಿಗೆ ಒಳಗಡೆ ಗೇಟ್ನಲ್ಲಿ ಒಳಗಡೆ ಎಂಟ್ರಿ ಇಲ್ದೇ ಗೆಟೌಟ್ ಅಂತ ಕಳಿಸಿರುವಂಥ ಪ್ರಾಂಶುಪಾಲರ ಧೋರಣೆ ಭಾಳ ಹೀನಾಯವಾಗಿದೆ. ಭಾಳ ದುರಹಂಕಾರದ ವರ್ತನೆಯಿಂದ ಆ ಸ್ವಾಮಿನ ಈ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಯಾಕೆ ಅದೇ ಸಮಾನ ಹುದ್ದೆನಲ್ಲಿರ್ತಕ್ಕಂಥ ಒಬ್ಬ ಅಧಿಕಾರಿನ ಒಳಗಡೆ ಬಿಟ್ಕೋತಾ ಇಲ್ಲ ಅಂತಂದರೆ, ಇವರು ಏನೋ ಹಗರಣ ಮಾಡಿದ್ದಾರೆ, ಇಲ್ಲಿ ದಂಧೆನ ಬಿಸ್ನೆಸ್ನ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಆ ಮಕ್ಕಳನ್ನ ಪೇರೆಂಟ್ಸ್ನ ಎತ್ಕಟ್ಬಿಟ್ಟು ನಮ್ಗೆ ಇಲ್ಲೇ ಬೇಕು, ಇವರು ಸ್ವಾಮಿ ಬೇಕು ಅಂತಂದರೆ ಇದು ಸರ್ಕಾರ, ಕರ್ನಾಟಕ ಸರ್ಕಾರ ಯಾವುದು ಸಂಸ್ಥೆ ಅಲ್ಲ, ಇದು ಕರ್ನಾಟಕ ಸರ್ಕಾರದ ಒಳಗಡೆ.
ರಾಜ್ಯವ್ಯಾಪ್ತಿ ಕಾರ್ಯನಿರ್ವಹಿಸುತ್ತಿರುವ 119 ಪ್ರಾಂಶುಪಾಲರು ಇಲಾಖೆ ನಿಯಮ ಅನುಸರಿಸಿದರೆ ಅದಕ್ಕೆ ತದ್ವಿರುದ್ಧವಾಗಿ ನಡೆದುಕೊಳ್ಳುತ್ತಿದ್ದಾರೆ.
ನಾಗಮಂಗಲ ತಾಲೂಕಿನ ಈ ಮೂವರು ಪ್ರಭಾವಿ ಪ್ರಾಂಶುಪಾಲರನ್ನು ತಮ್ಮ ಕೈಚಳಕ ತೋರುವ ಮೂಲಕ ಮತ್ತೆ ಅದೇ ಕೇಂದ್ರ ಸ್ಥಾನದಲ್ಲಿ ಉಳಿಯಲು ಕಾರ್ಯಪ್ರವೃತ್ತರಾಗಿದ್ದಾರೆ. ಇಲಾಖೆ ಇವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು, ಇಲ್ಲವಾದರೆ ಈ ವಿಚಾರವಾಗಿ ಇಲಾಖೆ ವಿರುದ್ಧ ಪ್ರತಿಭಟನೆ ನಡೆಸಲಾಗುವುದೆಂದು ತಿಳಿಸಿದರು.
ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸರ್ಕಾರದ ಆದೇಶ ಏನಿದೆ, ವರ್ಗಾವಣೆ ಆದೇಶ, ಅದನ್ನು ಪಾಲನೆ ಮಾಡಬೇಕು. ಆದರೆ ಇವರು ಎತ್ಕಟ್ಬಿಟ್ಟು ಇಲ್ಲೇ ಉಳ್ಕೊತೀನಿ ಅಂತ ಹೇಳಿದ್ರೆ, ಇಲ್ಲೇನೋ ಹುನ್ನಾರ ಇದೆ, ಅವ್ರದ್ದು ಬಿಸ್ನೆಸ್ ಇದೆ, ಅಲ್ಲಿ ಒಳ್ಳೆ ಆಯಕಟ್ಟಿನ ಜಾಗ ಇದೆ, ಅಲ್ಲಿ ದಂಧೆ ಮಾಡ್ಕೊಂಡಿರೋ ಡೌಟ್ ಇದೆ. ಆ ಕಾರಣಕ್ಕೆ ಇವ್ರನ್ನ ಸಸ್ಪೆಂಡ್ ಮಾಡಿಬಿಟ್ಟು ತನಿಖೆ ಮಾಡಬೇಕು. ಮತ್ತು ಇವರೆಲ್ಲರನ್ನೂ ಎತ್ತು ಕಟ್ಟಿಬಿಟ್ಟು ಆ ಶಾಲಿನ ವಾತಾವರಣವನ್ನು ಕಲುಷಿತ ಮಾಡ್ತಾ ಇದ್ದಾರೆ. ಈ 122 ಜನಕ್ಕೆ ವರ್ಗಾವಣೆ ಏನು ಆದೇಶ ಆಗಿದೆ, ಇವ್ರಿಗೂ ಅದೇ ಆದೇಶ ಇರುತ್ತೆ. ಇವರು ಪಾಲನೆ ಮಾಡಬೇಕಷ್ಟೇ. ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕ್ರೈಸು ಇವರು ಇವ್ರ ಮೇಲೆ ಶಿಸ್ತು ಕ್ರಮನ ಜರುಗಿಸ್ಬೇಕು ಇಮ್ಮಿಡಿಯೇಟು ಅಂತ ಹೇಳೋಕ್ಕೆ ಬಯಸ್ತೀನಿ ನಾನು.
ಸುದ್ದಿ 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.